Very good evening. S S L C ಎರಡ್ ಸಾವಿರದ ಇಪ್ಪತ್ತೈದರ ಗಣಿತ ಪರೀಕ್ಷೆ ಒಂದರ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಹಾಗಾದ್ರೆ ಈಗ ಮಲ್ಟಿಪಲ್ ಚಾಯ್ಸ್ ಒಂದಂಕದ ಎರಡು ಅಂಕದ ಪ್ರಶ್ನೆಗಳಾಯ್ತು. ಈಗ ಮೂರಂಕದ ಪ್ರಶ್ನೆಗಳು ಒಟ್ಟು ಒಂಬತ್ತು ಪ್ರಶ್ನೆಗಳಿರ್ತವೆ ಇಪ್ಪತ್ತೇಳು ಅಂಕಕ್ಕೆ. ಇಪ್ಪತ್ತೈದನೇ ಪ್ರಶ್ನೆಯನ್ನು ನೋಡೋಣ. Question number twenty five, P of x is equal to x square plus seven x plus ten ಈ ವರ್ಗ ಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಅವುಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನ ತಾಳೆ ನೋಡಿ. ಹಂಗಾರೆ ಉತ್ತರ P of x is equal to x square plus seven x plus ten, x square plus five x. ಈ ಸೆವೆನ್ ಎಕ್ಸ್ ಅನ್ನ ಏನು ಏನ್ ಮಾಡ್ತೀವಿ ಅಂದ್ರೆ ಈ ರೀತಿಯಾಗಿ ಬರ್ಕೊಳ್ತೀವಿ, five x plus two x plus ten ಅಂತ. ಹಾಗಾದ್ರೆ x square plus five x plus two x plus ten ಇದನ್ನ ಏನಪ್ಪಾ ಅಂದ್ರೆ ಕಾಮನ್ ಆಗಿರುವಂತ ಥಿಂಗ್ಸ್ ಅನ್ನು ತೆಗೆದು ಹೊರಗೆ ತೆಗೆದುಕೊಳ್ತೀವಿ. X into x plus five, ಇಲ್ಲಿ ಕಾಮನ್ ಆಗಿರೋದು x plus five plus two into x plus five. ಹಾಗಾದ್ರೆ P of x is equal to ಈ ಎಕ್ಸ್ ಪ್ಲಸ್ ಫೈವ್ ಆಮೇಲೆ ಈ x plus two x plus two ಅಂತ ಬರ್ಕೊಳ್ತೀವಿ. ಹಂಗಾರೆ x plus five into x plus two is equal to zero, x plus five is equal to zero, x plus two is equal to zero, x plus five is equal to zero ಏನಾಗ್ತದೆ ಅಂದ್ರೆ x is equal to minus five ಆಗ್ತದೆ. ಆಮೇಲೆ x plus two is equal to zero ಇದ್ದಿದ್ದು ಏನಾಗ್ತದೆ ಅಂದ್ರೆ x is equal to minus two. ಹೌದಾ? ಎಲ್ ಎಚ್ ಎಸ್ ಇಂದ ಆರ್ ಎಚ್ ಎಸ್ ಕಡೆ ಒಯ್ದಾಗ ಹಂಗಾದ್ರೆ ಏನಪ್ಪಾ ಅಂದ್ರೆ ಶೂನ್ಯತೆಗಳು ಯಾವಪ್ಪ ಅಂದ್ರೆ ಮೈನಸ್ ಫೈವ್ ಮೈನಸ್ ಟು ಶೂನ್ಯತೆಗಳಾಗಿವೆ. ಶೂನ್ಯತೆಗಳ ಮೊತ್ತ minus two plus minus five is equal to minus seven. ಹಾಗಾದ್ರೆ minus seven divided by one, minus x ನ ಸಹಗುಣಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಮೈನಸ್ ಬಿ ಬೈ ಎ ಅಂತ ಬರ್ತದೆ. ಹಂಗಾರೆ ಶೂನ್ಯತೆಗಳ ಗುಣಲಬ್ಧ minus two into minus five is equal to ten, ten by one. ಸ್ಥಿರಾಂಕ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಸಿ ಬೈ ಎ. ಹೌದಾ? ಇದಕ್ಕೆ ಒಂದು ಅಂಕ. ಇನ್ನ ಪ್ರಶ್ನೆ ಇಪ್ಪತ್ತಾರು, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಹಂಗಾದ್ರೆ ಇದೇನಪ್ಪಾ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಡಯಾಗ್ರಾಮು ಏನಪ್ಪಾ ಅಂದ್ರೆ ಇಲ್ಲಿ ಎಕ್ ಏನಪ್ಪಾ ಅಂದ್ರೆ ಎಕ್ಸ್ ವೈ ಸ್ಪರ್ಶಕವಾಗಿದೆ, ಒ ಪಿ ಏನಪ್ಪಾ ಅಂದ್ರೆ ಆ ಸ್ಪರ್ಶಕಕ್ಕೆ ಎಳೆದಂತಹ ಲಂಬ, ಆಮೇಲೆ ಏನಪ್ಪಾ ಅಂದ್ರೆ ಒ ಪಿ ಕ್ಯೂ ಎಳೆದಂತ ಏನಪ್ಪಾ ಅಂದ್ರೆ ಸ್ಪರ್ಶಕದಲ್ಲಿ ಎಳೆದಂತ ತ್ರಿಭುಜ. ಹಂಗಾರೆ ದತ್ತ ಏನಿದೆ ನೋಡೋಣ. ಓ ವೃತ್ತ ಕೇಂದ್ರ ಪಿ ಬಿಂದುವಿನಲ್ಲಿ ಎಕ್ಸ್ ವೈ ಸ್ಪರ್ಶಕವಾಗಿದೆ, ಒ ಪಿ ಏನಪ್ಪಾ ಅಂದ್ರೆ ತ್ರಿಜ್ಯವಾಗಿದೆ. ಸಾಧನೀಯ O P perpendicular to X Y, O P perpendicular to X Y. ರಚನೆ ಎಕ್ಸ್ ವೈ ಮೇಲೆ ಪಿ ಬಿಂದುವನ್ನು ಹೊರತುಪಡಿಸಿ ಕ್ಯೂ ಬಿಂದುವನ್ನ ತೆಗೆದುಕೊಳ್ಳಿ, ಒ ಕ್ಯೂ ಅನ್ನು ಸೇರಿಸಿ ಇದು ವೃತ್ತವನ್ನ ಆರ್ ಬಿಂದುವಿನಲ್ಲಿ ಛೇದಿಸಲಿ. ಸಾಧನೆ ಚಿತ್ರದಿಂದ O Q greater than O R, O Q greater than O R, ಹೌದಾ? ಹೌದು. ಹಂಗಾದ್ರೆ ಆದರೆ O R is equal to O P ತ್ರಿಜ್ಯಗಳು, O R is equal to O P, O R is equal to O P ಇವೆರಡು ಏನಪ್ಪಾ ಅಂದ್ರೆ ವೃತ್ತದ ತ್ರಿಜ್ಯಗಳು. ಇನ್ನ O Q greater than O P, O Q greater than O P, ಇಲ್ಲಿ O Q greater than O R ಅಂತ ಹೇಳಿದ್ವಿ, ಅದೇ ರೀತಿಯಾಗಿ O Q greater than O P, O Q sorry O Q greater than O P, ಯಾಕಂದ್ರೆ ಅದು ವಿಕರ್ಣ ಉದ್ದ ಉದ್ದ ಇರ್ತದೆ ಹೆಚ್ಚು. ಆದ್ದರಿಂದ ಸೂಚನೆ, ಪಠ್ಯಪುಸ್ತಕದಲ್ಲಿರುವಂತಹ ಪ್ರಮೇಯವನ್ನ ಸಾಧಿಸಿದ್ರು ಪೂರ್ಣ ಅಂಕಗಳನ್ನ ನೀಡುವುದು. O Q greater than O P. ಹಂಗಾರೆ ಪಿ ಬಿಂದುವನ್ನ ಹೊರತುಪಡಿಸಿ ಎಕ್ಸ್ ವೈ ಮೇಲಿನ ಎಲ್ಲಾ ಬಿಂದುಗಳಿಗೂ ಇದು ಅನ್ವಯಿಸುವುದರಿಂದ ಓ ಬಿಂದುವಿನಿಂದ ಎಕ್ಸ್ ವೈ ಮೇಲಿನ ಇತರೆ ಬಿಂದುಗಳಿಂದ ದೂರಕ್ಕಿಂತ ಒ ಪಿ ಯ ಕನಿಷ್ಠ ಉದ್ದವನ್ನ ಹೊಂದಿದೆ. ಆದ್ದರಿಂದ O P perpendicular to X Y. ಇನ್ನು ಪ್ರಶ್ನೆ ಇಪ್ಪತ್ತೇಳು, cos A divided by one plus sine A plus one plus sine A divided by cos A is equal to two sec A ಎಂದು ಸಾಧಿಸಿ. ಇದೇ ಪ್ರಶ್ನೆ ಮತ್ತೊಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ರೆ ಅದರ ಉತ್ತರವನ್ನು ಆಮೇಲೆ ನೋಡೋಣ. ಮೊದಲು ಮೇಲಿನ ಪ್ರಶ್ನೆಯ ಉತ್ತರವನ್ನು ನೋಡೋಣ. ಎಡಭಾಗ cos A divided by one plus sine A plus one plus sine A divided by cos A. ಹಂಗಾದ್ರೆ ಏನಪ್ಪಾ ಅಂದ್ರೆ cos A divide by one plus sine A plus one plus sine A divide by cos A ಹೆಂಗ್ ಬರ್ಕೊಳ್ಬಹುದಪ್ಪ ಅಂದ್ರೆ cos square A plus one one plus sine sine A square, ಆಮೇಲೆ cos A divided by one plus cos A into one plus sine A ಅಂತ ಬರ್ಕೋಬಹುದು. ಹಂಗಾದ್ರೆ cos square A plus one plus cos square A plus one plus sine square A plus two sine A divide by cos A into one plus sine A. ಹಂಗಾದ್ರೆ ಏನಪ್ಪಾ ಅಂದ್ರೆ ಕಾಸ್ ಸ್ಕ್ವೇರ್ ಎ ಬೆಲೆ ಒಂದು, ಹಂಗಾದ್ರೆ ಒನ್ ಆಸ್ it is ತಗೊಂಡ್ವಿ. Sine square A plus two sine A, ಇದನ್ನ ಟೂ ಸೈನ್ ಎ ಏನಪ್ಪಾ ಅಂದ್ರೆ sine A two sine A ಅಂತ ಬರ್ಕೋಬಹುದು. ಇದನ್ನ ಹೋಲ್ ಆಗಿ cos square A plus one plus sine square A two sine A ಇದನ್ನ ಹೆಂಗ್ ಬರಿಬಹುದಪ್ಪ ಅಂದ್ರೆ one plus one plus two sine A ಅಂತ ಬರ್ಕೋಬಹುದು. Divide by as it is cos A into one plus sine A, because sine square A plus cos square A is equal to one. Sine square A ಆಮೇಲೆ cos square A is equal to one, ಅದನ್ನೇ ಒನ್ ಇಲ್ಲಿ ತಗೊಂಡಿದ್ವಿ. ಇನ್ನ two plus two sine A divided by cos A into one plus sine A. ಹಂಗಾದ್ರೆ sine A sine A cancel ಆಗ್ತದ, ಹೌದಾ? ಟೂ ಇಂಟು ಒನ್ ಟೂ, ಹೌದಾ? Cos A as it is ಉಳಿತದ. ಹಂಗಾದ್ರೆ ಟೂ ಕಾಸ್ ಎ ಇದ್ದದನ್ನ ನಾವು ಏನ್ ಮಾಡ್ಬೋದು ಅಂದ್ರೆ ಟೂ ಸೆಕ್ ಎ ಅಂತ, ಹೌದಾ? One plus cos A sorry one divide by cos A is equal to sec A ಅಂತ ಬರ್ಕೋಬಹುದು. ಹಂಗಾದ್ರೆ ಟೂ ಆಸ್ it is ತಗೋತೀವಿ, ಒನ್ ಅಪಾನ್ ಕಾಸ್ ಎ ಏನಾಯ್ತಪ್ಪ ಅಂದ್ರೆ ಸೆಕ್ ಎ ಆಯ್ತು, ಹೌದಾ? ಎಡಭಾಗ is equal to ಬಲಭಾಗ ಸಾಧಿಸ್ತೀವಿ. ಇನ್ನ ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರ ಮೂರಂಕಕ್ಕೆ, ಆ ಪ್ರಶ್ನೆ ನೋಡೋಣ.
Five cos square sixty degree plus four sec square thirty degree minus tan square forty five degree divided by sine square thirty degree plus cos square thirty degree ಇದರ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದ. ಹಂಗಾದ್ರೆ cos sixty degree is equal to one by two, sec thirty degree is equal to two by root three, tan forty five degree is equal to one. ಹೌದಾ? ಈ ಮೂರದಕ್ಕೂ ಅರ್ಧ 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 ಅಂಕ ನೋಡ್ರಿ, ಒಂದೂವರೆ ಏನು ಲೆಕ್ಕ ಬಿಡಿಸ್ತೇನೆ ಬಂದ್ಬಿಡುತ್ತೆ. ಇನ್ನ sine thirty degree one by two, cos thirty degree root three by two. ಹಾಗಾದ್ರೆ ಇದನ್ನ ಬೆಲೆಯಲ್ಲಿ ತುಂಬ್ತೀವಿ. Five into one by two square plus four into two by root three whole square minus one square divided by one by two square plus root three by two square. ಹಂಗಾರೆ ಇದನ್ನ ಸಿಂಪ್ಲಿಫೈ ಮಾಡಿದಾಗ ಏನಪ್ಪಾ ಅಂದ್ರೆ five into one by four ಆಗ್ತದೆ. ಏನು ಒನ್ ಬೈ ಟು ಸ್ಕ್ವೇರ್ ಇದ್ದಿದ್ದು five into one by four ಆಗ್ತದೆ, plus four as it is. ಆಮೇಲೆ ಟು ಸ್ಕ್ವೇರ್ ಫೋರ್ ಆಗ್ತದೆ, ಸ್ಕ್ವೇರ್ ರೂಟ್ ಸ್ಕ್ವೇರ್ ಕ್ಯಾನ್ಸಲ್ ಆಗ್ತದೆ, ಆಸ್ it is three ಇಲ್ಲಿ ತಗೋತೀವಿ, ಒನ್ ಸ್ಕ್ವೇರ್ ಒನ್. ಹಂಗಾರೆ ಒನ್ ಬೈ ಟು ಸ್ಕ್ವೇರ್ ಇದ್ದಿದ್ದು ಒನ್ ಬೈ ಫೋರ್ ಆಗ್ತದೆ, root three by two square ಇದ್ದಿದ್ದು ಏನಪ್ಪಾ ಅಂದ್ರೆ ರೂಟ್ ಸ್ಕ್ವೇರ್ ಕ್ಯಾನ್ಸಲ್ ಆಗ್ತದೆ, ಜಸ್ಟ್ ತ್ರೀ ಬಂತಿಲ್ಲಿ. ಆಮೇಲೆ ಸ್ಕ್ವೇರ್ ಡಿನಾಮಿನೇಟರ್ ಇರುವಂತ ಟೂ ಸ್ಕ್ವೇರ್ ಆಗ್ತದೆ, ಅದು ಫೋರ್ ಬರ್ತದೆ. ಅದು ಸಿಂಪ್ಲಿಫೈ ಮಾಡಿದ್ವಿ ಅದನ್ನ. ಇನ್ನ ಏನಪ್ಪಾ ಅಂದ್ರೆ five into one by four ಇದ್ದಿದ್ದು five by four plus four four Jha sixteen, denominator three ಐತೆ ಆಸ್ it is ತಗೊಂಡ್ವಿ, ಮೈನಸ್ ಒನ್. ಆಮೇಲೆ one by four minus sorry one by four plus three by four ಏನಪ್ಪಾ ಅಂದ್ರೆ ಎಕ್ಸಾಕ್ಟ್ ಒನ್ ಆಗ್ತದೆ ಇದು. ಹಂಗಾದ್ರೆ ಹಂಗಾದ್ರೆ fifteen plus sixty four minus twelve divide by twelve, ಹಂಗಾದ್ರೆ ಸಿಕ್ಸ್ಟಿ ಸೆವೆನ್ ಬೈ ಟ್ವೆಲ್. ಸೂಚನೆ sine square thirty degree plus cos square thirty degree is equal to one ಎಂದು ನೇರವಾಗಿ ತೆಗೆದುಕೊಂಡಿದ್ರು ಪೂರ್ಣಾಂಕಗಳನ್ನ ನೀಡುವುದು. ಇನ್ನ ಪ್ರಶ್ನೆ ಇಪ್ಪತ್ತೆಂಟು, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತದ ತ್ರಿಜ್ಯ ಇಪ್ಪತ್ತೊಂದು ಸೆಂಟಿಮೀಟರ್ ಆಗಿದೆ. ಕೋನ A O B is equal to ಅರವತ್ತು ಡಿಗ್ರಿ ಆದರೆ ಎ ಪಿ ಬಿ ವೃತ್ತಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಇಲ್ಲಿ ರೂಟ್ ತ್ರೀ ಬೆಲೆ ಎಷ್ಟಪ್ಪ ಅಂದ್ರೆ ಒನ್ ಪಾಯಿಂಟ್ ಸೆವೆನ್ ತ್ರೀ ತೆಗೆದುಕೊಳ್ಳಿ ಅಂತ ಹೇಳಿದ್ದಾರೆ. ಹೌದಾ? ಇದೇನಪ್ಪಾ ಅಂದ್ರೆ ಚಿತ್ರ. ಹಂಗಾರೆ ಏನಪ್ಪಾ ಅಂದ್ರೆ ಓ ಎ ಪಿ ಬಿ ತ್ರಿಜ್ಯಾಂತರದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta six three sixty degree theta by three sixty degree into pi r square. ಹಂಗಾರೆ ಥೀಟಾ ಎಷ್ಟಿದೆ? ಸಿಕ್ಸ್ಟಿ ಡಿಗ್ರಿ ಇದೆ. Three sixty as it is ಕೆಳಗೆ ತಗೊಂಡ್ವಿ. ಇಂಟು ಪೈನ ಬೆಲೆ ಎಷ್ಟಪ್ಪ ಅಂದ್ರೆ twenty two by seven into r ಬೆಲೆ ಎಷ್ಟಿದೆ? ಟ್ವೆಂಟಿ ಒನ್ ಇದೆ. ಇಲ್ಲಿ ನೋಡ್ರಿ ಟ್ವೆಂಟಿ ಒನ್ ಇದೆ, ಅದನ್ನ twenty one into twenty one r square ಇದೆ, ಅದಕ್ಕೆ twenty one into twenty one ತಗೊಂಡ್ವಿ. ಹಂಗಾದ್ರೆ ಏನಪ್ಪಾ ಅಂದ್ರೆ ಜೀರೋ ಜೀರೋ ಕ್ಯಾನ್ಸಲ್ ಆಯಿತು, ಆರ್ ಒಂದ್ಲೆ ಆರ್ ಆರ್ಲೆ ಆರ್ ಉತ್ತರ ಬಂತು. ಹಂಗಾರೆ ಇಲ್ಲಿ ಆರ್ ಒಂದ್ಲೆ ಆಮೇಲೆ ಆರ್ ಸಾರಿ ಎರಡ್ ಆರ್ಲೆ ಎರಡ್ ಮೂರ್ಲೆ, ಒಂದು ನಿಮಿಷ, ಹ್ಮ್ ಆರು ಎರಡ್ಲೆ ಮೂರ್ಲೆ ಮಾಡ್ಬೇಕಾಗಿತ್ತು ಅನ್ಸುತ್ತೆ. ಆಮೇಲೆ ಇಲ್ಲಿ ಹನ್ನೊಂದರಲ್ಲೇ ಕ್ಯಾನ್ಸಲ್ ಮಾಡಿದ್ವಿ. ಆಮೇಲೆ ಏನಪ್ಪಾ, ಹಾ ಸಾರಿ, ಮೂರು ಇಲ್ಲೇನು ಏಳು ಮತ್ತು ಇಪ್ಪತ್ತೊಂದನ್ನ ಸ್ಟ್ರೈಕ್ ಔಟ್ ಮಾಡಿದ್ಲ, ಏಳು ಒಂದ್ಲೆ ಏಳು ಮೂರ್ಲೆ, ಇಲ್ಲಿ ಮೂರು ಒಂದ್ಲೆ ಮೂರು ಎರಡ್ಲೆ ಆರು, ಇಲ್ಲಿ ಸ್ಟ್ರೈಕ್ ಆಗುತ್ತೆ. ಹೌದಾ? ಹಂಗಾದ್ರೆ ಉಳ್ದಿದ್ದೇನಪ್ಪಾ ಅಂದ್ರೆ ಈ ಹನ್ನೊಂದು ಹನ್ನೊಂದನ್ನ ತೆಗೆದುಕೊಂಡಿದ್ದೀವಿ, ಈ ಇಪ್ಪತ್ತೊಂದು ಇಪ್ಪತ್ತೊಂದನ್ನ ತೆಗೆದುಕೊಂಡಿದ್ದೀವಿ, ಉಳಿದೆಲ್ಲ ಕ್ಯಾನ್ಸಲ್ ಆಗಿದೆ. ಹನ್ನೊಂದು ಇಪ್ಪತ್ತೊಂದು ಎಷ್ಟಪ್ಪಾ ಅಂದ್ರೆ ಎರಡು ನೂರ ಮೂವತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್. ಹೌದಾ? ಆದ್ರಿಂದ ತ್ರಿಭುಜ ಓ ಎ ಬಿ ಸಮಬಾಹು ತ್ರಿಭುಜವಾಗಿದೆ. ಇನ್ನು ಸಮಬಾಹು ತ್ರಿಭುಜ ತ್ರಿಭುಜ ಓ ಎ ಬಿ ವಿಸ್ತೀರ್ಣ is equal to root three by four A square. ಹಂಗಾದ್ರೆ ರೂಟ್ ತ್ರೀ ಬೆಲೆ ಅವ್ರು ಕೊಟ್ಟಿದ್ದಾರೆ one point seven three divide by four into twenty one into twenty one. ಹಂಗಾದ್ರೆ seven sixty two point ninety three divide by four, ಹಂಗಾದ್ರೆ one ninety point seven three centimetre square. ಇನ್ನು ಎ ಪಿ ಬಿ ವೃತ್ತಖಂಡದ ವಿಸ್ತೀರ್ಣ is equal to O A P B ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜ ಓ ಎ ಬಿ ವಿಸ್ತೀರ್ಣ. ಹೌದಾ? ಹಂಗಾರೆ ಏನಪ್ಪಾ ಅಂದ್ರೆ ಓ ಎ ಪಿ ಬಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎಷ್ಟಿದೆ? ಟೂ ಥರ್ಟಿ ಒನ್ ಇದೆ, ಮೈನಸ್ ತ್ರಿಭುಜ ಓ ಎ ಬಿ ವಿಸ್ತೀರ್ಣ ಎಷ್ಟಿದೆ? One ninety point seven three ಇದೆ. ಹಂಗಾರೆ ಎರಡ್ ನೂರ ಮೂವತ್ತೊಂದು ಮೈನಸ್ ಒಂದೂರ ತೊಂಬತ್ತು ಪಾಯಿಂಟ್ ಏಳು ಮೂರು ಮೈನಸ್ ಮಾಡಿದಾಗ ನಲವತ್ತು ಪಾಯಿಂಟ್ ಎರಡು ಏಳು ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಇದೇನಪ್ಪಾ ಅಂದ್ರೆ ನಮ್ಮ ಅಂತಿಮ ಉತ್ತರ. ಸೂಚನೆ: ಅಂತಿಮ ಉತ್ತರವು ನಾಲ್ಕು ದಶಮಾಂಶ ಸ್ಥಾನದಲ್ಲಿದ್ರೆ forty point two six seven centimetre square, forty point two six seven five centimetre square ಪೂರ್ಣಾಂಕವನ್ನು ನೀಡುವುದು. ಇನ್ನು ಪ್ರಶ್ನೆ ಇಪ್ಪತ್ತೊಂಬತ್ತು, ಮೈನಸ್ ಒನ್ ಸೆವೆನ್ ಮತ್ತು ಫೋರ್ ಮೈನಸ್ ತ್ರೀ ಬಿಂದುಗಳನ್ನ ಸೇರಿಸುವ ರೇಖಾಖಂಡವನ್ನ ಆಂತರಿಕವಾಗಿ ಎರಡು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆ ಇದೆ, ಅದನ್ನ ಆಮೇಲೆ ನೋಡೋಣ. ಒಂದು ಮೈನಸ್ ಒಂದು ಏಳು ನಾಲ್ಕು ಮೂರು, ಹಂಗಾರೆ ಮೈನಸ್ ಒಂದು ಏಳನ್ನ ಎಕ್ಸ್ ಒನ್ ವೈ ಒನ್ ಅಂತ ತಗೊಳ್ತೀವಿ, ನಾಲ್ಕು ಮೈನಸ್ ಮೂರನ್ನ ಎಕ್ಸ್ ಟು ವೈ ಟು ಅಂತ ತಗೊಳ್ತೀವಿ, ಎರಡು ಅನುಪಾತ ಮೂರನ್ನ, ಹೌದಾ, M one is equal to two, M two is equal to three ಅಂತ ತೆಗೆದುಕೊಳ್ತೀವಿ. ಹಂಗಾರೆ ಸ್ಟ್ಯಾಂಡರ್ಡ್ ಸೂತ್ರ ಏನಿದೆ? P of X Y is equal to M one X two plus M two X one divide by one plus M two, M one Y two plus M two Y one divide by M one plus M two. Standard formula ಇದು. ಈ ಫಾರ್ಮುಲಾದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಬೆಲೆಗಳನ್ನ ಆದೇಶಿಸ್ತೀವಿ. ಎರಡು ಗುಂಡ್ಲೆ ನಾಲ್ಕು ಪ್ಲಸ್ ಮೂರು ಗುಂಡ್ಲೆ ಮೈನಸ್ ಒಂದು ಡಿವೈಡ್ ಬೈ ಎರಡು ಪ್ಲಸ್ ಮೂರು, ಇನ್ನು ಎರಡು ಗುಂಡ್ಲೆ ಮೈನಸ್ ಮೂರು ಪ್ಲಸ್ ಮೂರು ಗುಂಡ್ಲೆ ಏಳು ಡಿವೈಡ್ ಎರಡು ಪ್ಲಸ್ ಮೂರು. ಹಂಗಾದ್ರೆ ಇದನ್ನ ಸಿಂಪ್ಲಿಫೈ ಮಾಡಿದಾಗ, ಹೌದಾ, ಎರಡು ನಾಲ್ಕಲೆ ಎಂಟು ಬರ್ತದೆ, ಆಮೇಲೆ ಮೂರು ಒಂದ್ಲೆ ಮೂರು ಮೈನಸ್ ಮೂರು, ಹಂಗಾರೆ ಎಂಟು ಮೈನಸ್ ಮೂರು ಆಯ್ತಿದು, ಎರಡು ಮೂರ್ಲೆ ಆರು ಮೈನಸ್ ಆರು ಆಗ್ತದೆ, ಹಂಗಾರೆ ಮೂರು ಏಳೆ ಇಪ್ಪತ್ತೊಂದು, ಇಪ್ಪತ್ತೊಂದು ಆಸ್ it is ತಗೊಂತೀವಿ. ಎರಡು ಪ್ಲಸ್ ಮೂರು ಮಾಡಿದಾಗ ಐದು ಬರ್ತದೆ, ಡಿನಾಮಿನೇಟರ್ ತಗೊಂಡಿದ್ದೀವಿ. ಇಲ್ಲೂ ಕೂಡ ಎರಡು ಪ್ಲಸ್ ಮೂರು ಮಾಡಿದಾಗ ಐದು ಬರ್ತದೆ, ಡಿನಾಮಿನೇಟರ್ ತಗೊಂಡಿದ್ದೀವಿ. ಎಂಟು ಮೈನಸ್ ಮೂರು ಐದು ಆಯ್ತು, ಐದು ಬೈ ಐದು ಉತ್ತರ ಬಂತು. ಆಮೇಲೆ ಮೈನಸ್ ಆರು ಪ್ಲಸ್ ಇಪ್ಪತ್ತೊಂದು ಹದಿನೈದು ಡಿವೈಡ್ ಬೈ ಐದು ಬಂದಿದ್ದು. ಹಂಗಾದ್ರೆ ಐದು ಒಂದಲೇ ಐದು ಒಂದ್ಲೆ ಸ್ಟ್ರೈಕ್ ಔಟ್ ಆಯ್ತು, ಉತ್ತರ ಒಂದು ಬಂತು. ಐದು ಒಂದ್ಲೆ ಐದು ಮೂರ್ಲೆ, ಹಂಗಾರೆ ಉತ್ತರ ಪಿ ಆಫ್ ಎಕ್ಸ್ ವೈ ಎಷ್ಟು ಬಂತಪ್ಪ ಅಂದ್ರೆ ಒಂದು ಮೂರು, ಒಂದು ಮೂರು ಉತ್ತರ. ಇನ್ನು ಇದೇ ಪ್ರಶ್ನೆ ಇನ್ನೊಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ರು. ಎಕ್ಸ್ ವೈ ಬಿಂದುವು ಮೂರು ಆರು ಮತ್ತು ಮೈನಸ್ ಮೂರು ನಾಲ್ಕು ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವೈಗಳ ನಡುವೆ ಒಂದು ಸಂಬಂಧ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾದ್ರೆ ನೋಡ್ರಿ, ಪಿ ಆಫ್ ಎಕ್ಸ್ ವೈ, ಹೌದಾ? P of X Y A three six B minus three four ಅಂತ ಕೊಟ್ಟಿದ್ದಾರೆ. ಹಂಗಾರೆ P A is equal to P B, P is equal to P B. ಸೂತ್ರ ಏನಪ್ಪಾ ಅಂದ್ರೆ square root of x minus three whole square plus y minus six whole square is equal to square root of x plus three whole square plus y minus four whole square. ಹೌದಾ? ಹಂಗಾದ್ರೆ ಎರಡು ಕಡೆ ವರ್ಗ ಮಾಡಿದಾಗ x minus three square plus y minus six square is equal to x plus three square plus y minus four square whole square. ಹಂಗಾದ್ರೆ ಏನಪ್ಪಾ ಅಂದ್ರೆ x square as it is minus three ಇದ್ದಿದ್ದು ಪ್ಲಸ್ ನೈನ್ ಆಗ್ತದೆ. ಇನ್ನ ಏನಪ್ಪಾ ಅಂದ್ರೆ minus six x minus three whole square ನ ಬೆಲೆ x square plus nine minus six ಆಗ್ತದೆ. ಆಮೇಲೆ y minus six whole square ನ ಬೆಲೆ y square plus thirty six minus twelve y ಆಗ್ತದೆ is equal to x square plus nine plus six x six x ಇದರ ಬೆಲೆ. ಆಮೇಲೆ ವೈ ಮೈನಸ್ ಫೋರ್ ನ y square plus sixteen minus eight y. ಇದರಲ್ಲಿ ಏನಪ್ಪಾ ಅಂದ್ರೆ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಇದು ಪ್ಲಸ್ ಎಕ್ಸ್ ಸ್ಕ್ವೇರ್, ಇದು ಮೈನಸ್ ಎಕ್ಸ್ ಸ್ಕ್ವೇರ್ ಕ್ಯಾನ್ಸಲ್ ಆಯ್ತು. ಹೌದಾ? ಈ ನೈನ್ ಈ ನೈನ್ ಯಾಕಂದ್ರೆ ಮೈನಸ್ ಏನು L H S R H S side ನೋಡಿದ್ರೆ ಇದು ಮೈನಸ್ ಇದ್ದಂಗ, ಹಂಗ ನೈನ್ ನೈನ್ ಕ್ಯಾನ್ಸಲ್ ಆಯ್ತು, y square y square cancel ಆಯ್ತು. ಉಳಿದಿದ್ದೇನಿದೆ ಅದನ್ನ ಬರ್ಕೊಳ್ಳೋಣ. ಮೈನಸ್ ಸಿಕ್ಸ್ ಎಕ್ಸ್ ಉಳಿದಿತ್ತು, ಮೈನಸ್ ಸಿಕ್ಸ್ ಎಕ್ಸ್ ಬರ್ಕೊಂಡಿದೀವಿ. ಇಲ್ಲೂ ಏನಪ್ಪಾ ಅಂದ್ರೆ ಪ್ಲಸ್ ಸಿಕ್ಸ್ ಎಕ್ಸ್, ಹೌದಾ? ಯಾಕಂದ್ರೆ ಇಲ್ಲಿ ಮೈನಸ್ ಇದ್ದು ಇಲ್ಲಿ ಮೈನಸ್ ಇದ್ರೆ ಅದು ಕ್ಯಾನ್ಸಲ್ ಆಗ್ತಿತ್ತು, ಇಲ್ಲಿ ಪ್ಲಸ್ ಇದೆ, ಹಂಗಾರೆ ಪ್ಲಸ್ ಇದೆ ಅಂದ್ರೆ ಈಕ್ವಲ್ ಟು ಈ ಕಡೆ ಇದ್ದಾಗ ಮೈನಸ್ ಇದ್ದಂಗ, ಹಂಗಾರೆ ಅದು ಸಿಕ್ಸ್ ಎಕ್ಸ್ ಉಳ್ಕೊಂಡಿದೆ. ಆಮೇಲೆ minus twelve y minus twelve y ಆಮೇಲೆ ಇದೇನಪ್ಪಾ ಅಂದ್ರೆ ಪ್ಲಸ್ ಏಟ್ ವೈ, ಇದು ಪ್ಲಸ್ ಥರ್ಟಿ ಸಿಕ್ಸ್, ಆಮೇಲೆ ಇದು ಮೈನಸ್ ಇದ್ದು ಇದು ಪ್ಲಸ್ ಇದ್ದು ಇಲ್ಲಿ ಮೈನಸ್ ಆಗ್ತದೆ, minus sixty is sixteen is equal to zero. ಹಂಗಾದ್ರೆ minus six x minus six x ಏನಾಗ್ತದಪ್ಪ ಅಂದ್ರೆ ಮೈನಸ್ ಟ್ವೆಲ್ವ್ ಎಕ್ಸ್ ಆಗ್ತದೆ. ಆಮೇಲೆ minus twelve y plus eight y ಏನಪ್ಪಾ ಅಂದ್ರೆ ಮೈನಸ್ ಫೈವ್ ಏನು ಫೋರ್ ವೈ ಉಳಿತದ. ಆಮೇಲೆ ಥರ್ಟಿ ಸಿಕ್ಸ್ ಮೈನಸ್ ಸಿಕ್ಸ್ಟೀನ್ ಮಾಡಿದಾಗ ಟ್ವೆಂಟಿ ಉಳಿತದೆ is equal to zero. ಹಂಗಾದ್ರೆ ಈ ಇಡೀ ಸಮೀಕರಣವನ್ನ ನಾಲ್ಕರಿಂದ ಭಾಗಿಸಿದಾಗ, ಮೈನಸ್ ನಾಲ್ಕರಿಂದ ಭಾಗಿಸಿದಾಗ ಏನಪ್ಪಾ ಅಂದ್ರೆ ಮೂರ್ ನಾಲ್ಕಲೆ ಹನ್ ನಾಲ್ಕು ಮೂರ್ಲೆ ಹನ್ನೆರಡು, ಅದಕ್ಕೆ ತ್ರೀ ಎಕ್ಸ್ ನಾಲ್ಕರಿಂದ ಭಾಗಿಸಿದಾಗ three x plus y minus five minus five is equal to zero, ಯಾಕಂದ್ರೆ ಮೈನಸ್ ಫೋರ್ ಇಂದ ಡಿವೈಡ್ ಮಾಡ್ತಾ ಇದೀವಿ. ಹೌದಾ? ಒಟ್ಟು ಇದಕ್ಕೆ ಏನಪ್ಪಾ ಅಂದ್ರೆ ಮೂರು ಅಂಕ.
ಇನ್ನ ಪ್ರಶ್ನೆ ಮೂವತ್ತು, ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ವರ್ಗಾಂತರ ಹತ್ತರಿಂದ ಇಪ್ಪತ್ತು ಆವೃತ್ತಿ ಎರಡು ಕೊಟ್ಟಿದ್ದಾರೆ, ಇಪ್ಪತ್ತರಿಂದ ಮೂವತ್ತು ಆವೃತ್ತಿ ಮೂರು ಕೊಟ್ಟಿದ್ದಾರೆ, ಮೂವತ್ತರಿಂದ ನಲವತ್ತು ಆವೃತ್ತಿ ಆರು ಕೊಟ್ಟಿದ್ದಾರೆ, ನಲವತ್ತರಿಂದ ಐವತ್ತು ಆವೃತ್ತಿ ಐದು ಕೊಟ್ಟಿದ್ದಾರೆ, ಐವತ್ತರಿಂದ ಅರವತ್ತು ಆವೃತ್ತಿ ನಾಲ್ಕು ಕೊಟ್ಟಿದ್ದಾರೆ. ಇದೇ ಪ್ರಶ್ನೆ ಒಂದು ಅಥವಾ ಪ್ರಶ್ನೆ ಇದೆ, ಅದರ ಉತ್ತರವನ್ನು ಆಮೇಲೆ ನೋಡೋಣ. ಹಂಗಾರೆ ಇದ್ರ ಉತ್ತರವನ್ನು ನಾವು ನೋಡ್ತಾ ಹೋಗೋಣ. ಹಂಗಾರೆ ವರ್ಗಾಂತರ ಅವ್ರು ಏನ್ ಕೊಟ್ಟಿದ್ದಾರೆ ಅದನ್ನ ಆಸ್ it is ಬರ್ಕೊಂಡಿದೀವಿ, ಆವೃತ್ತಿ ಎಫ್ ಐ ಅನ್ನ ಆಸ್ it is ಬರ್ಕೊಂಡಿದ್ದೀವಿ. ಹಂಗಾರೆ ಸಿಗ್ಮಾ ಎಫ್ ಐ ಇದರ ಒಟ್ಟು ಮೊತ್ತ ಎಷ್ಟಾಗ್ತದಪ್ಪ ಅಂದ್ರೆ ಇಪ್ಪತ್ತು, ಅದನ್ನ ಬರ್ಕೊಂಡ್ವಿ. ಇನ್ನ ಏನಪ್ಪಾ ಅಂದ್ರೆ ಎಕ್ಸ್ ಐ ಸಂಚಿತ ಆವೃತ್ತಿ, ಸಂಚಿತ ಆವೃತ್ತಿ ಏನಪ್ಪಾ ಅಂದ್ರೆ ಇದ್ರ ಮಿಡ್ ಪಾಯಿಂಟ್ಸ್ ನ ಬರ್ಕೋತ ಹೋಗ್ತೀವಿ. ಹತ್ತು ಇಪ್ಪತ್ತರದ್ದು ಏನಪ್ಪಾ ಅಂದ್ರೆ ಹದಿನೈದು ಆಗ್ತದ, ಇಪ್ಪತ್ತೈದು ಮೂವತ್ತೈದು ನಲವತ್ತೈದು ಐವತ್ತೈದು. ಹಂಗಾರೆ ಇದನ್ನ ಎಫ್ ಐ ಎಕ್ಸ್ ಐ ಜೊತೆ ಗುಣಿಸ್ತಾ ಹೋಗ್ತೀವಿ. ಏನಪ್ಪಾ ಅಂದ್ರೆ ಎಫ್ ಐ ಎಕ್ಸ್ ಐ ಜೊತೆ ಗುಣಿಸ್ತಾ ಹೋಗ್ತೀವಿ. ಎರಡು ಹದಿನೈದಲಿ ಮೂವತ್ತು, ಮೂರು ಇಪ್ಪತ್ತೈದ್ಲಿ ಎಪ್ಪತ್ತೈದು, ಆರು ಮೂವತ್ತೈದ್ಲಿ ಎರಡ್ನೂರ ಹತ್ತು, ಐದು ನಲವತ್ತೈದು ಎರಡ್ನೂರ ಇಪ್ಪತ್ತೈದು, ಐವತ್ತೈದು ನಾಲ್ಕಲೆ ಎರಡ್ನೂರ ಇಪ್ಪತ್ತು. ಹಂಗಾರೆ sigma F I X I is equal to seven sixty. ಹಂಗಾರೆ ಸರಾಸರಿ X bar is equal to sigma F I X I divided by sigma F I. ಹಂಗಾರೆ seven sixty divide by twenty ಸರಾಸರಿ ಎಷ್ಟು ಬರ್ತದಪ್ಪ ಅಂದ್ರೆ ಮೂವತ್ತೆಂಟು. ಇನ್ನ ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆ ಕೇಳಿದ್ರು, ಅಲ್ಲಿ ವರ್ಗಾಂತರ ಎಷ್ಟು ಕೊಟ್ಟಿದ್ರಪ್ಪ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಆವೃತ್ತಿ ನಾಲ್ಕು, ಇಪ್ಪತ್ತರಿಂದ ಇಪ್ಪತ್ತೈದು ಆವೃತ್ತಿ ಐದು ಕೊಟ್ಟಿದ್ರು, ಇಪ್ಪತ್ತೈದರಿಂದ ಮೂವತ್ತು ಆವೃತ್ತಿ ಹತ್ತನ್ನು ಕೊಟ್ಟಿದ್ರು, ಮೂವತ್ತರಿಂದ ಮೂವತ್ತೈದು ಆವೃತ್ತಿ ಐದು ಕೊಟ್ಟಿದ್ರು, ಮೂವತ್ತೈದರಿಂದ ನಲವತ್ತು ಆವೃತ್ತಿ ಆರು ಕೊಟ್ಟಿದ್ರು. ಇವುಗಳ ಮೊತ್ತ ಆವೃತ್ತಿಗಳ ಮೊತ್ತ N is equal to thirty ಆಗ್ತದೆ. ಇನ್ನು ಸಂಚಿತ ಆವೃತ್ತಿ, ಸಂಚಿತ ಆವೃತ್ತಿ ಮಾಡಬೇಕಾದ್ರೆ ನಾಲ್ಕು ಆಸ್ it is ನಾಲ್ಕು ಬರ್ಕೊಂಡ್ವಿ. ಇನ್ನು ನಾಲ್ಕು ಪ್ಲಸ್ ಐದು ಒಂಬತ್ತಾಗ್ತದೆ, ಹೌದಾ? ಒಂಬತ್ತು ಪ್ಲಸ್ ಹತ್ತು ಹತ್ತೊಂಬತ್ತು ಆಗ್ತದೆ. ಆಮೇಲೆ ಏನಪ್ಪಾ ಅಂದ್ರೆ ಹತ್ತು ಪ್ಲಸ್ ಒಂಬತ್ತು ಹತ್ತೊಂಬತ್ತು ಆಗ್ತದೆ. ಆಮೇಲೆ ಐದು ಪ್ಲಸ್ ಹತ್ತೊಂಬತ್ತು ಇಪ್ಪತ್ನಾಲ್ಕು ಆಗ್ತದೆ, ಆರು ಪ್ಲಸ್ ಇಪ್ಪತ್ನಾಲ್ಕು ಮೂವತ್ನಾಲ್ಕು ಆಗ್ತದೆ, ಇದು ಮೂವತ್ತಾಗ್ತದೆ. ಹಂಗಾದ್ರೆ N divide by two is equal to thirty by two fifteen ಬಂತು. ಎಲ್ is equal to ಏನಪ್ಪಾ ಅಂದ್ರೆ ಇಪ್ಪತ್ತೈದು, C F is equal to ಒಂಬತ್ತು, ಅದರ ಹಿಂದಿಂದು, ಹೌದಾ? ಒಂಬತ್ತು. ಎಫ್ is equal to, ಹೌದಾ, ಇದೇನಪ್ಪಾ ಅಂದ್ರೆ ten, H is equal to five, H is equal to five. ಇವುಗಳ ನಡುವಿನ ವ್ಯತ್ಯಾಸ ಹೈಟ್. ಇನ್ನು ಮಧ್ಯಾಂಕ ಸೂತ್ರ ಏನಿದೆಪ್ಪ ಅಂದ್ರೆ L plus N by two minus C F divide by F into H ಅಂತಿದೆ. ಹಂಗಾರೆ ಎಲ್ ಎಷ್ಟಿದೆ? ಇಪ್ಪತ್ತೈದು ಇದೆ. ಎನ್ ಬೈ ಟು ಅದ್ರ ಬೆಲೆ ಎಷ್ಟಿದೆಪ್ಪ ಅಂದ್ರೆ ಫಿಫ್ಟೀನ್ ಮೈನಸ್ ಸಿ ಎಫ್ ಎಷ್ಟಿದೆ? ನೈನ್ ಇದೆ. ಎಫ್ ಎಷ್ಟಿದೆ? ಟೆನ್ ಇದೆ. ಎಚ್ ಎಷ್ಟಿದೆ? ಇಂಟು ಫೈವ್. ಹಂಗಾದ್ರೆ twenty five plus six by ten into five. ಹಂಗಾರೆ ಇಪ್ಪತ್ತೈದು ಏನಪ್ಪಾ ಅಂದ್ರೆ ಐದು ಒಂದ್ಲೆ ಐದು ಎರಡ್ಲೆ, ಹಂಗಾರೆ ಎರಡು ಒಂದ್ಲೆ ಎರಡು ಮೂರ್ಲೆ, ಟ್ವೆಂಟಿ ಫೈವ್ ಪ್ಲಸ್ ತ್ರೀ ಬಂತು. ಮಧ್ಯಾಂಕ ಎಷ್ಟು? ಇಪ್ಪತ್ತೆಂಟು.
ಇನ್ನ ಪ್ರಶ್ನೆ ಮೂವತ್ತೊಂದು, ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಇಪ್ಪತ್ತರವರೆಗೆ ನಮೂದಾಗಿರುವ ಇಪ್ಪತ್ತು ಕಾರ್ಡ್ಗಳಿವೆ. ಪೆಟ್ಟಿಗೆಯಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ತೆಗೆದಾಗ ಒಂದನೇದು ಒಂದು ಪೂರ್ಣ ವರ್ಗ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ, ಎರಡು ಎರಡು ಮತ್ತು ಮೂರರಿಂದ ಭಾಗವಾಗುವ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ, ಇವುಗಳನ್ನು ಕಂಡುಹಿಡಿಯಿರಿ. ಹಂಗಾರೆ ಉತ್ತರ N of S is equal to twenty. ಹಂಗಾರೆ ಮೊದಲನೇ ಪ್ರಶ್ನೆ ಎ is equal to ಏನಪ್ಪಾ ಅಂದ್ರೆ ಒನ್ ಫೋರ್ ನೈನ್ ಸಿಕ್ಸ್ಟೀನ್, ಆದ್ರಿಂದ N A is equal to four. ಹಂಗಾರೆ P of A is equal to N A upon N S, ಹೌದಾ? P of A is equal to four divide by twenty ಅಥವಾ P of A is equal to one divided by five. In B ಏನಿದೆಪ್ಪ ಅಂದ್ರೆ ಎರಡು ಮತ್ತು ಮೂರರಿಂದ ಭಾಗವಾಗುವ ಸಂಖ್ಯೆಯ ಪಡೆಯುವ ಸಂಭವನೀಯತೆ ಕೇಳಿದಾರೆ. ಹಂಗಾರೆ ಬಿ ಎರಡು ಮತ್ತು ಮೂರರಿಂದ ಆರು, ಹನ್ನೆರಡು, ಹದಿನೆಂಟು. ಹಂಗಾರೆ N of B is equal to three ಬರ್ತದೆ. ಹಂಗಾರೆ P B is equal to N of B divide by N of S. ಹಂಗಾರೆ P B is equal to three by twenty ಬರ್ತದೆ. ಇನ್ನು ಪ್ರಶ್ನೆ ಮೂವತ್ತೆರಡು, ಒಂದು ಲಂಬಕೋನ ತ್ರಿಭುಜದ ಎತ್ತರ ಮತ್ತು ಪಾದದ ನಡುವಿನ ವ್ಯತ್ಯಾಸವು ಐದು ಸೆಂಟಿಮೀಟರ್ ಆಗಿದೆ. ತ್ರಿಭುಜದ ವಿಸ್ತೀರ್ಣವು ಒಂದೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ತ್ರಿಭುಜದ ಪಾದ ಮತ್ತು ಎತ್ತರವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಪಾದ ಎಕ್ಸ್ ಸೆಂಟಿಮೀಟರ್, ಎತ್ತರ is equal to x minus five centimetre ಆಗಿರಲಿ. ತ್ರಿಭುಜದ ವಿಸ್ತೀರ್ಣ ಒಂದೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್. ಹಂಗಾರೆ one by two into x into x minus five is equal to one fifty. ಇದನ್ನ ಹೆಂಗ್ ಬರ್ಕೋಬಹುದಪ್ಪ ಅಂದ್ರೆ x square minus five x is equal to three hundred, ಯಾಕಂದ್ರೆ ಇದು ಇಲ್ಲಿ ಇಂಟು ಆಗ್ತದೆ. ಹಂಗಾರೆ x square minus five x minus three hundred is equal to zero. ಹಂಗಾರೆ ಎಕ್ಸ್ ಸ್ಕ್ವೇರ್ ಮೈನಸ್, ಹೌದಾ, ಈ ಫೈವ್ ಎಕ್ಸ್ ಏನಿತ್ತಲ್ಲ ಅದನ್ನ ಹೆಂಗ್ ಬರ್ಕೊಳ್ತೀವಪ್ಪ ಅಂದ್ರೆ minus twenty x plus fifteen x minus three hundred is equal to zero ಅಂತ ಬರ್ತೀವಿ. ಇದರಲ್ಲಿ ಇದು ಕಾಮನ್ ತೆಗಿತೀವಿ. ಯಾವ್ದು ಕಾಮನ್ ಅಂದ್ರೆ ಎಕ್ಸ್ ಮೈನಸ್ ಟ್ವೆಂಟಿ ಕಾಮನ್ ಆಗ್ತದೆ. ಹಂಗಾರೆ x into x minus twenty plus fifteen into x minus twenty is equal to zero. ಹಂಗಾರೆ ಎಕ್ಸ್ ಮೈನಸ್ ಟ್ವೆಂಟಿ ಕಾಮನ್ ಇತ್ತು ಒಂದ್ ಸೈಡ್ ಬರ್ಕೊಂಡ್ವಿ, ಎಕ್ಸ್ ಪ್ಲಸ್ ಫಿಫ್ಟೀನ್ ಇತ್ತದನ್ನ ಇನ್ನೊಂದು ಸೈಡ್ ಬರ್ಕೊಂಡ್ವಿ is equal to zero. ಇನ್ನು x minus twenty is equal to zero, x plus fifteen is equal to zero. ಹಂಗಾರೆ x is equal to twenty, x is equal to minus fifteen. ಇನ್ನು ಉದ್ದವು ಋಣಾತ್ಮಕವಾಗಿರಲು ಸಾಧ್ಯವಿಲ್ಲ. X is equal to twenty centimetre, ಆದ್ದರಿಂದ ಪಾದ x is equal to twenty centimetre, ಎತ್ತರ x minus five is equal to twenty minus five fifteen centimetre. ಗಮನಿಸಿ, ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಫೈವ್ ಎಂದು ಪರಿಗಣಿಸಿ ಸರಿಯಾದ ಉತ್ತರ ಪಡೆದಿದ್ದರೆ ಪೂರ್ಣಾಂಕಗಳನ್ನು ನೀಡುವುದು. ಇನ್ನು ಇದೇ ಪ್ರಶ್ನೆಗೆ ಮತ್ತೊಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ರು, ಆ ಪ್ರಶ್ನೆಯನ್ನು ನೋಡೋಣ. ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು ಒಂದೂರ ನಲವತ್ನಾ ಒಂದೂರ ಅರವತ್ನಾಲ್ಕು ಆದರೆ ಆ ಪೂರ್ಣಾಂಕಗಳನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ರು. ಹಂಗಾದ್ರೆ ನೋಡ್ರಿ, ಎರಡು ಧನ ಸಮಪೂರ್ಣಾಂಕಗಳು ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಟು ಆಗಿರ್ಲಿ. ದತ್ತ x square plus X square plus x plus two whole square is equal to one sixty four. ಹಂಗಾರೆ x square plus x square plus two square plus four x is equal to one sixty four. ಹಂಗಾರೆ two x square plus four x plus four minus one sixty four is equal to zero. ಹಾಗಾದ್ರೆ two x square plus four x minus one sixty is equal to zero. ಇದನ್ನು ಎರಡರಿಂದ ಭಾಗಿಸಿದಾಗ x square plus two x minus eighty is equal to zero ಬರ್ತದೆ. ಹಂಗಾರೆ x square plus ten x, ಈ ಟು ಎಕ್ಸ್ ಹೆಂಗ್ ಬರ್ಕೋತೀವಿ ಅಂದ್ರೆ plus ten x minus eight x minus eighty is equal to zero ಅಂತ ಬರ್ಕೊಳ್ತೀವಿ. ಹಂಗಾದ್ರೆ x into x plus ten minus eight x plus ten is equal to zero. ಹಂಗಾರೆ x plus ten x plus ten into x minus eight is equal to zero. X minus ten ಏನಿರ್ತದನ್ನ x plus x plus ten ಏನಿರ್ತದನ್ನ x plus ten is equal to zero ಅಂತ ಬರ್ಕೊಳ್ತೀವಿ. X minus eight is equal to zero ಏನಿರ್ತದನ್ನ x minus eight is equal to zero ಅಂತ ಬರ್ಕೊಳ್ತೀವಿ. ಹಂಗಾರೆ ಎಕ್ಸ್ ಪ್ಲಸ್ ಟೆನ್ ಏನಾಗ್ತದೆ ಅಂದ್ರೆ x is equal to minus ten ಆಗ್ತದೆ, ಯಾಕಂದ್ರೆ L H S R H S side ಹೋದ್ರೆ ಮೈನಸ್ ಆಗ್ತದೆ, ಪ್ಲಸ್ ಇದ್ದು ಮೈನಸ್ ಆಗ್ತದೆ. ಆಮೇಲೆ ಏನಪ್ಪಾ ಅಂದ್ರೆ x minus eight is equal to zero ಇದ್ದದನ್ನ x is equal to eight ಅಂತ ಬರಿತೀವಿ, ಯಾಕಂದ್ರೆ ಇದು ಮೈನಸ್ ಇದ್ದಿದ್ದು ಎಲ್ ಎಚ್ ಎಸ್ ಇದ್ದು ಆರ್ ಎಚ್ ಎಸ್ ಸೈಡ್ ಹೋದ್ರೆ ಪ್ಲಸ್ ಆಗ್ತದೆ. ಅದಕ್ಕೆ x is equal to eight. X ಇದು ಧನ ಪೂರ್ಣಾಂಕವಾಗಿರೋದ್ರಿಂದ, ಹೌದಾ, x is equal to eight, x plus two is equal to eight plus two, x plus two is equal to eight plus two ten ಆಯ್ತು. ಹಂಗಾರೆ ಎರಡು ಧನ ಪೂರ್ಣಾಂಕಗಳು ಏಟ್ ಮತ್ತು ಟೆನ್ ಆಗಿವೆ, ಏಟ್ ಮತ್ತು ಟೆನ್, ಎಂಟು ಮತ್ತು ಹತ್ತಾಗಿವೆ ಅಂತ ಹೇಳ್ಬೋದು. ಇನ್ನು ಪ್ರಶ್ನೆ ಮೂವತ್ಮೂರು, ಎ ಮತ್ತು ಎ ಬಿ ಮತ್ತು ಸಿ ಡಿ ಎರಡು ರೇಖಾಖಂಡಗಳು ಓ ಬಿಂದುವಿನಲ್ಲಿ ಪರಸ್ಪರ ಛೇದಿಸುತ್ತವೆ. ಎ ಸಿ ಸಮಾಂತರ ಬಿ ಡಿ ಆಗುವಂತೆ ಎ ಸಿ ಮತ್ತು ಬಿ ಡಿಗಳನ್ನು ಸೇರಿಸಿ ಮತ್ತು ತ್ರಿಭುಜ ಎ ಒ ಸಿ ಸರ್ವಸಮ ತ್ರಿಭುಜ ಬಿ ಒ ಡಿ ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಇದೇನಪ್ಪ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಚಿತ್ರ ಎ ಸಿ, ಇದು ಬಿ ಡಿ, ಹೌದಾ? ಆಮೇಲೆ ಅವು ಛೇದಿಸುವಂತ ಬಿಂದು ಓ. ಹಂಗಾರೆ ಎ ಬಿ ಮತ್ತು ಸಿ ಡಿಗಳನ್ನ ಎಳೆಯಲು ಎಷ್ಟಪ್ಪ ಅಂದ್ರೆ ಅರ್ಧ ಅರ್ಧ ಅಂಕ. ಎ ಸಿ ಮತ್ತು ಬಿ ಡಿಗಳನ್ನ ಸೇರಿಸಲು ಇದಕ್ಕೆ ಏನಪ್ಪಾ ಅಂದ್ರೆ ಅರ್ಧ ಅಂಕ. ಇನ್ನ ತ್ರಿಭುಜ ಎ ಸಿ ಒ ಮತ್ತು ತ್ರಿಭುಜ ಬಿ ಡಿ ಒ ಗಳಲ್ಲಿ ತ್ರಿ ಏನಪ್ಪಾ ಅಂದ್ರೆ ಕೋನ ಸಿ ಎ ಒ, ಕೋನ C A O is equal to ಕೋನ ಡಿ ಬಿ ಒ, ಕೋನ ಡಿ ಬಿ ಒ ಗಳಲ್ಲಿ, ಹೌದಾ, ಕೋನ C A O is equal to ಕೋನ ಡಿ ಬಿ ಒ, ಪರ್ಯಾಯ ಕೋನಗಳು ಎ ಸಿ ಸಮಾಂತರ ಬಿ ಡಿ. ಹಂಗಾರೆ ಕೋನ A C O is equal to ಕೋನ ಬಿ ಡಿ ಒ. ಹಂಗಾರೆ ಕೋನ A C O is equal to ಕೋನ ಬಿ ಒ ಡಿ, ಹೌದಾ? ಶೃಂಗಾಭಿಮುಖ ಕೋನಗಳು, ಹಿಂಗಾದ್ರೂ ಬರ್ರಿ ಹಿಂಗಾದ್ರೂ ಬರ್ರಿ, ಎರಡು ಒಂದೇ ಶೃಂಗಾಭಿಮುಖ ಕೋನಗಳು. ಆದ್ದರಿಂದ ತ್ರಿಭುಜ ಎ ಒ ಸಿ ಸರ್ವಸಮ ತ್ರಿಭುಜ ಬಿ ಒ ಡಿ, ಕೋನ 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 ನಿರ್ಧಾರಕ ಗುಣ. ಗಮನಿಸಿ, ತ್ರಿಭುಜ ಎ ಸಿ ಒ ಸರ್ವಸಮ ತ್ರಿಭುಜ ಬಿ ಡಿ ಒ ಎಂದು ಸಾಧಿಸಲು ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣ ಬಳಸಿದ್ದರೂ ಪೂರ್ಣ ಅಂಕಗಳನ್ನು ನೀಡುವುದು.
ಇನ್ನ ಮುಖ್ಯ ಪ್ರಶ್ನೆ ಐದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳನ್ನ ಕೇಳಿದಾರ. ಇದನ್ನೇನಪ್ಪಾ ಅಂದ್ರೆ ನೆಕ್ಸ್ಟ್ ಕ್ಲಿಪ್ ಅಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ. ಹೌದಾ? ಇಪ್ಪತ್ತೈದು ನಿಮಿಷದ ಆಲ್ರೆಡಿ ಕ್ಲಿಪ್ ಆಗಿದೆ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಮತ್ತು ಬೇರೆ ಬೇರೆ ಗುಂಪುಗಳಿಗೆ ಹಂಚ್ಕೊಳ್ಳುವಂತ ಕೆಲಸ ಮಾಡ್ರಿ ಅಂತ ಹೇಳ್ತಾ. Thank you, thank you so much.